ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಗುರುವಿನ ದೃಷ್ಟಿ ಎಂದಿಗೂ ನಮ್ಮ ಮೇಲೆ ಇದ್ದೇ ಇದೆ ಸ್ನೇಹಿತರೆ. ನಾವು ಒಪ್ಪದಿದ್ದರೂ ಕೂಡ ಒಪ್ಪಿಕೊಂಡರೂ ಕೂಡ ಇದುವೇ ವಾಸ್ತವ ಸತ್ಯ. ಸ್ನೇಹಿತರೆ, ಇಲ್ಲಿ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೀವನದಲ್ಲಿ ತನ್ನಿಂದ ತಾನೇ ಏನೂ ಆಗೋದಿಲ್ಲ. ಕರ್ಮಗಳಿಗೆ ಅನುಸಾರವೇ ಭಗವಂತ ಫಲ ಮಕ್ಕಳ ಸಂಯೋಗ ಮಾಡಿರ್ತಾನೆ. ಇಲ್ಲವೇ ಈ ರೀತಿ ನಡೆಯಲಿಕ್ಕೆ ಗುರುವೇ ಅನುಮತಿ ಕೊಟ್ಟಿರ್ತಾರೆ. ಅದೇ ಥರ ಈಗ ನೀವು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಖಂಡಿತ ಗುರುವಿನ ಆಶೀರ್ವಾದ ನಿಮಗೆ ಸಿಗಲಿದೆ ಅಂತಲೇ ಅರ್ಥ. ಒಂದು ಶಾಂತಿಯುತವಾದ ನೆಮ್ಮದಿಯ ಜೀವನಕ್ಕೆ ಒಂದು ಶುದ್ಧವಾದ ಪ್ರಾರ್ಥನೆಯೇ ಕಾರಣವಾಗಿರುತ್ತೆ. ಸ್ನೇಹಿತರೆ, ಪ್ರಾರ್ಥನೆಗೆ ಅತ್ಯಂತ ಶಕ್ತಿ ಇದೆ. ನಿಮ್ಮ ಮನಸ್ಥಿತಿ ದಿನನಿತ್ಯ ಏನನ್ನು ಸ್ವೀಕರಿಸುತ್ತದೋ ಅದೇ ಸಕ್ರಿಯಗೊಳಿಸಿ ನಿಮಗೆ ನೀಡುತ್ತೆ. ನಿಮಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಗೌರವದ ಜೊತೆಗೆ ಸಮೃದ್ಧಿಯೂ ಸಿಗುತ್ತೆ. ನಂಬಿಕೆ ದೃಢವಾಗಿರ್ಬೇಕಷ್ಟೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ದಿನನಿತ್ಯ ಒಂದು ಶುದ್ಧವಾದ ಪ್ರಾರ್ಥನೆಯನ್ನ, ಹಾಗೆ ಒಳ್ಳೆಯ ಕರ್ಮಗಳನ್ನು. ಪ್ರಾರ್ಥನೆ ಅನ್ನೋದು ಮಾನಸಿಕವಾಗಿ ನಿಮ್ಮಲ್ಲಿ ಒಂದು ಸದೃಢತೆಯ ಬಲವನ್ನು ಮೂಡಿಸುತ್ತೆ. ನೀವು ಕೇವಲ ದೇವರಲ್ಲಿ ಅಲ್ಲಿ ದಿನನಿತ್ಯ ನಂಗೆ ತುಂಬ ಕಷ್ಟಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ, ಹಾಗೆ ನನಗೆ ಏನೋ ಒಂದು ಸಮಸ್ಯೆಯ ಖಿನ್ನತೆ ಆವರಿಸಿದೆ, ನನಗೆ ಯಾಕೆ ಅದನ್ನು ಕೊಟ್ಟಿಲ್ಲ, ಇದನ್ನು ಕೊಟ್ಟಿಲ್ಲ, ಆ ಕೆಲಸ ಬಗೆಹರಿಸ್ಕೊಟ್ಟಿಲ್ಲ, ಈ ಮನೆ ಕಟ್ಟೋ ಕೆಲಸ ಅರ್ಧ ಆಗಿದೆ, ಮಕ್ಕಳನ್ನು ಕೊಟ್ಟಿಲ್ಲ, ಹಾಗೆ ಒಳ್ಳೆಯ ಜೀವನವನ್ನು ಕೊಟ್ಟಿಲ್ಲ, ಇದೇ ರೀತಿ ನಾವು ಭಗವಂತನಲ್ಲಿ ದಿನನಿತ್ಯ ಪ್ರಾರ್ಥನೆ ಮಾಡ್ತೀವಿ ವಿನಃ, ಸರಿಪಡಿಸು ಅಂತ ಕೇಳ್ತೀವಿ ವಿನಃ ನಾವು ಎಂದಿಗಾದರೂ ಭಗವಂತನಲ್ಲಿ ಈ ರೀತಿ ಪ್ರಾರ್ಥನೆ ಮಾಡಿದೀವಾ? ಇಚ್ಛೆ ಈಡೇರಿಲ್ಲ, ಈ ಕನಸು ನನಸಾಗ್ಲಿಲ್ಲ, ಆ ಗುರಿ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾವು ಪ್ರತಿನಿತ್ಯ ಇದೇ ಥರ ವಿಚಾರಗಳನ್ನು ಭಗವಂತನ ಮುಂದೆ ಇಡ್ತೀವಿ ಅಲ್ವಾ ಸ್ನೇಹಿತರೆ? ಹಾಗಾದರೆ ಬನ್ನಿರಿ, ಈಗ ನನ್ನ ಜೊತೆ ಸೇರಿ ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ಹೇ ಗುರುವೇ, ನೀನು ನನಗ ಎಲ್ಲವನ್ನ ಕೊಟ್ಟಿರುವೆ, ನಿನಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಇವತ್ತು ನಾನು ಏನಾಗಿದ್ದೇನೋ ಅದಕ್ಕೆಲ್ಲ ನನ್ನ ಕರ್ಮಗಳೇ ಕಾರಣವಾಗಿದ್ದವೆ. ನಿಮಗೆ ಅನಂತ ಅನಂತ ಧನ್ಯವಾದಗಳು ತಂದೆ. ಓ ನನ್ನ ಗುರುವೇ, ನೀನು ನನ್ನ ಎಲ್ಲ ದುಃಖದ ಸಮಯದಲ್ಲಿ ನನಗೆ ಸಹಾಯ ಮಾಡಿದ್ದೀರಾ. ನಾನು ಸಮಸ್ಯೆಯ ಸುಳಿಗೆ ಸಿಕ್ಕಿದ್ದೇನೋ ಅಂತಹ ಸಮಯದಲ್ಲಿ ನಿಮ್ಮನ್ನು ನೆನೆಸಿದ ಕ್ಷಣವೇ ನೀವು ನನಗೆ ನೆರವಾಗಿದ್ದೀರಾ. ಇದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಾನು ಬರುವಾಗ ಖಾಲಿ ಕೈಯಲ್ಲಿ ಬಂದಿದ್ದೆ. ನೀವು ನನಗೆ ಕರ್ಮಾನುಸಾರವಾಗಿ ನನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕರ್ಮಗಳನ್ನು ಒಳ್ಳೆಯ ರೀತಿಯಲ್ಲಿ ಮಾಡುವ ಜ್ಞಾನವನ್ನು ಕೊಟ್ಟಿದ್ದೀರಾ. ನಿಮಗೆ ಅನಂತ ಅನಂತ ಧನ್ಯವಾದಗಳು ಗುರುವೇ. ಯಾವ ಕಡೆ ನೋಡಿದರೂ ನೀನೇ ನನಗೆ ಕಾಣಿಸುತ್ತೀಯ. ಸಹಾಯ ಎಂದು ಬೇಡಿದಾಗ ನನಗೆ ರಕ್ಷಣೆ ನೀಡಿದ್ದೀಯ. ನಿನಗೆ ಅನಂತ ಅನಂತ ಧನ್ಯವಾದಗಳು ಗುರುವೇ. ನಾನು ಬಯಸಿರುವ ಮಾನ ಮರ್ಯಾದೆಗಳನ್ನು ನೀಡಿ ಜೀವನದಲ್ಲಿ ಗೌರವದಿಂದ ಬಾಳಲು ಅವಕಾಶ ಕೊಟ್ಟಿದ್ದೀಯ. ನಿನಗೆ ಅನಂತ ಅನಂತ ಧನ್ಯವಾದಗಳು ತಂದೆ. ಓ ನನ್ನ ಗುರುವೇ, ನನ್ನ ಪ್ರತಿ ಕನಸಿನ ಗುರಿಯನ್ನು ನಿನ್ನ ಬಳಿ ನಾನು ಪ್ರಾರ್ಥನೆಯ ರೂಪದಲ್ಲಿ ಇಟ್ಟಾಗ ವಾಸ್ತವವಾಗಿ ಆ ಗುರಿಯನ್ನು ಸೇರಲು ನನಗೆ ಸಹಾಯ ಮಾಡಿದ್ದೀರಾ. ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಹೇ ಗುರುವೇ, ನನಗೆ ನನ್ನನ್ನು ಪ್ರೀತಿಸಿ ನನ್ನನ್ನೇ ನನಗೆ ಗೌರವಿಸುವುದನ್ನು ಹೇಳಿಕೊಟ್ಟಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ನನಗೆ ನಾನು ಇಚ್ಛಿಸುವ ಸಫಲತೆಯ ದಡ ಸೇರಲು ಸಹಾಯ ಮಾಡಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟು ಎಲ್ಲ ದುಃಖಗಳನ್ನು ನನ್ನ ದಾರಿಯಿಂದ ದೂರ ಸರಿಸಿದ್ದೀರಾ. ನನಗೆ ಹುಟ್ಟಿನಿಂದ ಇಲ್ಲಿಯವರೆಗೂ ಎಲ್ಲವನ್ನ ಕೊಟ್ಟಿದ್ದೀರಾ, ನಿಮಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಪ್ರೀತಿ ಮಾಡುವ ಪ್ರೀತಿ ಮಾಡುವ ಗಂಡನೇ ಆಗಲಿ, ಹೆಂಡತಿಯೇ ಆಗಲಿ, ಇಲ್ಲವೇ ಕುಟುಂಬವೇ ಆಗಿರಬಹುದು, ಇವೆಲ್ಲವನ್ನ ನನಗೆ ದಯಪಾಲಿಸಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ವಂತಿಕೆ, ಸಂಪತ್ತು, ಒಳ್ಳೆಯ ಜೀವನ ಕೊಟ್ಟಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ನಾನೇನು ಇಲ್ಲಿಯವರೆಗೂ ತಿಂದೆನೋ ಕುಡಿದೆನೋ ಅದೆಲ್ಲವನ್ನ ನೀವೇ ನಮಗೆ ಕೊಟ್ಟಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು. ನನ್ನ ಕೈಗಳು ಖಾಲಿಯಾದಾಗ ನನ್ನ ಕೈಗಳನ್ನು ತುಂಬಿಸಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳು ಗುರುವೇ. ನನಗೆ ಸ್ವಸ್ಥ ಶರೀರವನ್ನು, ಆರೋಗ್ಯವನ್ನು, ಜ್ಞಾನವನ್ನು, ಬುದ್ಧಿಯನ್ನು ಕೊಟ್ಟಿದ್ದೀರಾ, ಅದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು ತಂದೆ. ನಾನು ನನ್ನ ಜೀವನದಲ್ಲಿ ಒಂದು ಕ್ಷಣ ನಿನ್ನನ್ನು ಮರೆತರೂ ಕೂಡ ನೀನು ನನ್ನನ್ನು ಮರೆಯಲಿಲ್ಲ, ಅದಕ್ಕಾಗಿ ಅನಂತ ಅನಂತ ಧನ್ಯವಾದಗಳು ತಂದೆ. ಈ ಪ್ರೀತಿಯೇ ನನ್ನನ್ನು ಇಂದು ನಿನ್ನ ನಾಮವನ್ನು ಜಪಿಸುವಂತೆ ಪ್ರೇರೇಪಣೆ ನೀಡಿದೆ, ಒಳ್ಳೆಯ ಕರ್ಮಗಳನ್ನು ಮಾಡುವಂತೆ ನನ್ನನ್ನು ಸರಿದಾರಿಗೆ ತಂದಿವೆ, ಅದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು ತಂದೆ. ರೀತಿಯಾಗಿ ಸ್ನೇಹಿತರೆ, ನಾವು ಯಾವತ್ತಾದರೂ ಭಗವಂತನಿಗೆ ಒಂದು ದಿನನಾದರೂ ಪ್ರಾರ್ಥನೆಯನ್ನು ಸಲ್ಲಿಸಿದೀವ? ಪ್ರತಿ ಬಾರಿ ನಾವು ದೇವಸ್ಥಾನಕ್ಕೆ ಹೋಗೋ ಉದ್ದೇಶನೇ ನಮಗೇನಾದರೂ ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಹೋಗ್ತೀವಿ ಹೊರತು ದೇವರಿಗೋಸ್ಕರ ಧನ್ಯವಾದಗಳನ್ನು, ಗುರುವಿಗೋಸ್ಕರ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ನಾವು ಎಂದಾದರೂ ದೇವಸ್ಥಾನಕ್ಕೆ ಹೋಗೋ ಉದ್ದೇಶವನ್ನು ಹೊಂದಿದೀವಾ? ಇಲ್ಲ ತಾನೇ? ಹಾಗೆ ಹೇಳೋದು ಮನುಷ್ಯ ಸ್ವಾರ್ಥ. ಆದರೆ ಗುರು ಎಂದಿಗೂ ಸ್ವಾರ್ಥ ತುಂಬಿದವರಲ್ಲ. ಅವರಿಗೆ ನೀವು ಏನೇ ಕೊಟ್ಟರೂ ಬಿಟ್ಟರು ನೀವು ಒಮ್ಮೆ ಅವರನ್ನು ಧ್ಯಾನಿಸಿ ಶುದ್ಧ ಮನಸ್ಸಿನಿಂದ ಪ್ರಾರ್ಥಿಸಿದರೆ ನಿಮ್ಮ ಕರೆಗೆ ಓಗೊಟ್ಟು ಬರ್ತಾರೆ, ನಿಮ್ ನಿಮಗೆ ಸಹಾಯವನ್ನು ಮಾಡ್ತಾರೆ. ಪ್ರತಿ ಸಂದರ್ಭದಲ್ಲೂ ನಿಮ್ಮ ಜೊತೆಗೆ ನಾನು ಇದ್ದೀನಿ ಅನ್ನುವ ಅನುಭವ ಅನುಭೂತಿಗಳನ್ನು ಮೂಡಿಸ್ತಾರೆ ಸ್ನೇಹಿತರೆ. ಯಾರೋ ನಮ್ಮ ಮನೆಗೆ ಬಂದು ನಮಗೊಂದು ಸಣ್ಣದಾಗಿ ಸಹಾಯ ಮಾಡಿದರು, ಇಲ್ಲವೇ ನಾವು ದಾರಿಯಲ್ಲಿ ಹೋಗಬೇಕಾದ್ರೆ ಈ ಕಡೆಯಿಂದ ಆ ಕಡೆಗೆ ನಮ್ಮನ್ನು ದಾಟಿಸೋ ರೀತಿಯಲ್ಲಿ ನಮಗೆ ಸಹಾಯ ಮಾಡಿದರೂ ಕೂಡ, ಇಲ್ಲವೇ ನಾವು ಬೀಳಿಸ್ಕೊಂಡ ವಸ್ತುವನ್ನು ಎತ್ ಎತ್ತುಕೊಟ್ಟು ಸಹಾಯ ಮಾಡಿದವರಿಗೂ ಕೂಡ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಲ್ವ ಸ್ನೇಹಿತರೆ. ಮರ್ಯಾದೆ thanks ಅಂತ ಹೇಳ್ತೀವಿ, ಇಲ್ಲ ಧನ್ಯವಾದಗಳು ಅಂತನಾದರೂ ಹೇಳ್ತೀವಿ. ಆದರೆ ಈ ಬದುಕನ್ನೇ ಕೊಟ್ಟ ನಮಗೆ, ಈ ಜೀವನವನ್ನೇ ಕೊಟ್ಟ ನಮಗೆ, ಈ ಮನುಷ್ಯ ಜೀವನ ಅತ್ಯಂತ ಪವಿತ್ರ ಜೀವನ. ಈ ಪವಿತ್ರ ಜೀವನವನ್ನು ಪಡೆದುಕೊಳ್ಳಿಕ್ಕೆ ಸಹಾಯ ಮಾಡಿದ ಆ ಭಗವಂತನಿಗೆ ಎಂದಾದರೂ ಒಮ್ಮೆಯಾದರೂ ನಾವು ಒಂದು ಕೃತಜ್ಞತೆಯನ್ನಾದರೂ ಅರ್ಪಿಸಿದೀವಾ? ನೀವೇ ಹೇಳಿ. ಪ್ರತಿನಿತ್ಯ ನಾವು ಬೆಳಕನ್ನು ಶುರು ಮಾಡ್ತೀವಿ. ದೇವರೇ, ಇವತ್ತು ನನಗೆ ಆ ಕಷ್ಟ ಇದೆ, ಈ ಸಮಸ್ಯೆ ಇದೆ, ಈ ಸಮಸ್ಯೆ ಸುಳಿಗೆ ಸಿಕ್ಕ ಹಾಕೊಂಡಿದ್ದೀನಿ, ನನಗೆ ಅದರಿಂದ ಪರಿಹಾರ ಮಾಡು, ಇದರಿಂದ ಪರಿಹಾರ ಮಾಡು, ನಾನು ಇವತ್ತು ಪಾಸ್ ಆಗಬೇಕು, ನಾನು ಪರೀಕ್ಷೆಯಲ್ಲಿ ಬಹಳ ಹೆಚ್ಚಿನ ಅಂಕವನ್ನು ಗಳಿಸಬೇಕು, ಹಾಗೆ ನಾನು ಇವತ್ತು ಅಂದ್ಕೊಂಡಿರೋ ಕೆಲಸ ಆಗಬೇಕು, ನಾನು ಹೋಗೋ ಜಾಗದಲ್ಲಿ ನನಗೆ ಗೌರವ ಸಿಗಬೇಕು, ಈ ರೀತಿ ಎಲ್ಲ ಪ್ರಾರ್ಥನೆ ನಮ್ಮದಾಗಿರುತ್ತೆ. ನಮಗೇನು ಇನ್ನೂ ಸಿಕ್ಕಿಲ್ಲಲ್ವ ಜೀವನದಲ್ಲಿ? ಮಕ್ಕಳ ಭಾಗ್ಯ ಆಗಿರ್ಬೋದು, ಇಲ್ಲ ಒಂದು ಕೆಲಸ ಆಗಿರ್ಬೋದು, ಮದುವೆ ಯೋಗ ಆಗಿರ್ಬೋದು, ಈ ರೀತಿ ಯೋಗಗಳನ್ನೇ ಕುರಿತು ನಾವು ದಿನನಿತ್ಯ ಚಿಂತನೆ ಮಾಡ್ತೀವಿ ಹೊರತು ಭಗವಂತನಿಗೋಸ್ಕರ, ಈ ಹುಟ್ಟಿಗೆ ಕಾರಣನಾದ ಭಗವಂತನಿಗೋಸ್ಕರ ಒಂದಾದರೂ ಕೃತಜ್ಞತೆಯನ್ನು ನಾವು ಅರ್ಪಿಸ್ತೀವ ಸ್ನೇಹಿತರೆ? ಖಂಡಿತವಾಗಿಯೂ ನೀವು ಮಾಡ್ತಾ ಇರೋದು ಸರಿಯೇ ಇದೆ. ನಮ್ಮ ಸೃಷ್ಟಿಗೆ ಕಾರಣರಾದವರು ಭಗವಂತ. ಹಾಗಾಗಿ ನಮ್ಮ ಎಲ್ಲ ಕಷ್ಟ ದುಃಖಗಳನ್ನು, ಸಮಸ್ಯೆಗಳನ್ನು ನಮ್ಮ ತಂದೆಯಾಗಿರುವ ಅವ್ರ ಹತ್ರನೇ ನಾವು ಕೇಳಬೇಕು, ಪಡ್ಕೊಳ್ಬೇಕಾಗತ್ತೆ. ಅದು ಸತ್ಯವೇ, ಅದು ಸತ್ಯನೇ ಇಲ್ಲ ಅಂತಲ್ಲ. ಆದರೆ ನಾವು ಬರೀ ಕೇಳೋದೇ ನಮ್ಮ ಕೆಲಸ ಅಲ್ಲ. ನಾವು ಕೇಳೋದನ್ನು ಅವ್ರು ಕೊಟ್ಟಾಗ ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸೋದು ಕೂಡ ನಮ್ಮದು ಅಷ್ಟೇ ಆದ್ಯ ಕರ್ತವ್ಯವಾಗಿರಬೇಕು ಸ್ನೇಹಿತರೆ. ಆಗ ಮಾತ್ರ ನಾವು ಪಡ್ಕೊಂಡಿರೋ ಒಂದು ವಸ್ತುವಿಗಾಗಿರ್ಬೋದು, ಯೋಗ್ಯತೆಗಾಗಿರ್ಬೋದು ಒಂದು ಒಂದು ಅರ್ಥ ಇರುತ್ತೆ ಸ್ನೇಹಿತರೆ. ಭಗವಂತ ನಮಗೇನೆಲ್ಲ ಮಾಡಿಲ್ಲ ಹೇಳ್ರಿ? ಬುದ್ಧಿಯನ್ನು ಕೊಟ್ಟಿದ್ದಾನೆ, ಒಳ್ಳೆಯ ಹುಟ್ಟನ್ನು ಕೊಟ್ಟಿರ್ತಾನೆ. ಹುಟ್ಟಿನ ಜೊತೆಗೆ ಜ್ಞಾನ, ಬುದ್ಧಿ, ವಿವೇಕ, ಒಳ್ಳೆಯ ಕರ್ಮಗಳನ್ನು ಮಾಡು ಅಂತ ಹೇಳಿ ತಾಯಿಯ ಮೂಲಕ ಒಳ್ಳೆಯ ರೀತಿಯಲ್ಲಿ ನಮಗೆ ಗುರು ಮಾರ್ಗದರ್ಶನವನ್ನು ನೀಡಿರ್ತಾನೆ. ಆದರೂ ಕೂಡ ನಾವು ಬೆಳೀತಾ ಬೆಳೀತಾ ಆ ಎಲ್ಲ ಮಾರ್ಗದರ್ಶನಗಳನ್ನು ಹಿಂದಕ್ಕೆ ಸರಿಸಿ ನಮ್ಮ ಮನ ಬಂದಂತೆ, ನಮ್ಮ ಇಚ್ಛೆಯಂತೆ ನಾವು ವರ್ತಿಸಲಿಕ್ಕೆ ಶುರು ಮಾಡ್ತೀವಿ. ಅನೇಕ ಪ್ರಾರಬ್ಧ ಕರ್ಮಗಳಿಗೆ ನಮ್ಮನ್ನು ನಾವು ಗುರಿ ಮಾಡ್ಕೊಳ್ತೀವಿ ಅಲ್ವಾ? ಅದರ ಪರಿಣಾಮವಾಗಿಯೇ ನಮಗೆ ಜೀವನದಲ್ಲಿ ಅನೇಕ ಕಷ್ಟ ಸಮಸ್ಯೆಗಳನ್ನು ಎದುರಿಸುವ ಪರಿಸ್ಥಿತಿಗಳು ಬರ್ತವೆ. ಇದರಲ್ಲಿ ಭಗವಂತನ ತಪ್ಪಿಲ್ಲ, ಇದರಲ್ಲಿ ಗುರುವಿನ ತಪ್ಪಿಲ್ಲ. ಗುರುವು ಅನೇಕ ರೀತಿಯಲ್ಲಿ ಮಾರ್ಗದರ್ಶನವನ್ನು ನಮಗೆ ನೀಡ್ತಾನೇ ಇದ್ದಾರೆ. ಆದರೆ ನಾವು ಮಾತ್ರ ನಮ್ಮದೇ ಆಗಬೇಕು ಅನ್ನೋ ಅಹಂಕಾರ, ನಾನು ಯಾರಿಗೂ ಕಡಿಮೆ ಇಲ್ಲ ಅನ್ನೋ ಹುಚ್ಚು, ಅನ್ನೋ ಅಹಂ, ಇಂತಹ ವರ್ತನೆಗಳಿಂದ ನಮ್ಮದೇ ಆದ ಜೀವನದ ತೀರ್ಮಾನವನ್ನು ನಾವು ತಗೊಳ್ಳಿಕ್ಕೆ ಹೋಗಿ ಕೆಲವು ತಪ್ಪು ನಿರ್ಧಾರಗಳನ್ನು ತಗೊಂಡು ಅನೇಕ ರೀತಿಯ ಸಮಸ್ಯೆಗಳಿಗೆ ಗುರಿಯಾಗ್ತೀವಿ ಅಲ್ವಾ ಸ್ನೇಹಿತರೆ? ಈ ಜೀವನವನ್ನು ಕೊಟ್ಟ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವುದನ್ನು ಕಲೀರಿ. ಅಲ್ಲಿಗೆ ನಿಮ್ಮ ಜೀವನ ಪರಿಪೂರ್ಣವಾಗಿ ಒಳ್ಳೆಯ ತಿರುವನ್ನು ಪಡ್ಕೊಳ್ಳುತ್ತೆ. ಇಂದಲೇ ನಿಮ್ಮ ಒಳ್ಳೆಯ ಕರ್ಮಗಳು ಶುರುವಾಗ್ತವೆ. ಯಾಕಂದರೆ ನಮ್ಮ ಹುಟ್ಟಿಗೆ ಕಾರಣವಾಗಿರುವ, ನಮ್ಮ ಈ ಜೀವನ ನಡೆಸಲಿಕ್ಕೆ ಕಾರಣವಾಗಿರುವ ಪ್ರತಿ ಹಂತದಲ್ಲೂ ನಾವು ಬೆಳಗ್ಗೆ ಎದ್ದು ಉಸಿರಾಡ್ತೀವಿ ಅಂದರೆ ಅದಕ್ಕೆ ಆ ಭಗವಂತನ ಅನುಗ್ರಹ, ಆಶೀರ್ವಾದವೇ ಕಾರಣವಾಗಿರುತ್ತೆ ಸ್ನೇಹಿತರೆ. ಮಲಗಿದ ಮನುಷ್ಯ ಸತ್ತ ಹೆಣಕ್ಕೆ ಸಮಾನ. ಆದರೆ ನಾವು ಬೆಳಗ್ಗೆ ಏಳ್ತೀವಿ ಅನ್ನೋ ಆಸೆಯಿಂದ ನಾವು ಮಲ್ಕೊಂಡಿರಲ್ಲ ಅಲ್ವಾ ಸ್ನೇಹಿತರೆ? ನಾವು ಮಲಗಿರ್ತೀವಷ್ಟೇ, ಮಲಗದಷ್ಟೇ ನಮ್ಮದು ಉದ್ದೇಶ. ಆದರೆ ಎದ್ದೇಳೋದು ಭಗವಂತನ ಇಚ್ಛೆ ಆಗಿರುತ್ತೆ. ಹಾಗಾಗಿ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಭಗವಂತನಿಗೆ, ಆ ಗುರುವಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವುದನ್ನು ಕಲೀರಿ. ಯಾಕಂದರೆ ಗುರುವಿನ ಅನುಗ್ರಹ, ಆಶೀರ್ವಾದ ಸದಾ ಎಲ್ಲ ವಸ್ತುಗಳಲ್ಲೂ, ಎಲ್ಲ ವ್ಯಕ್ತಿಗಳಲ್ಲೂ ನಮಗೆ ಪಾಠವಾಗಿ ಸಿಗ್ತಾನೆ ಹೋಗ್ತಾ ಇರತ್ತೆ ದಿನನಿತ್ಯ ಭವಿಷ್ಯದಲ್ಲಿ. ಆದರೆ ನಾವೇ ಅದನ್ನು ಅರ್ಥ ಮಾಡ್ಕೊಂಡಿರಲ್ಲ. ಪ್ರತಿಯೊಂದು ಜೀವನದ ಪ್ರತಿಯೊಂದು ನಾವಿಡೋ ಹೆಜ್ಜೆಯು ಕೂಡ ನಮಗೆ ಒಂದು ಪಾಠವನ್ನು, ಅರಿವಿನ ಪಾಠವನ್ನು ಕಲಿಸ್ತಾನೆ ಸಾಗತ್ತೆ. ಆ ಅರಿವಿನ ಪಾಠವನ್ನು ನಾವು ಕಲಿತಾ ಕಲಿತಾ ನಮ್ಮ ಜೀವನದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ನಡೀತಾ ಹೋದಾಗ, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋದಾಗ ಮಾತ್ರ ನಮ್ಮ ಜೀವನ ಪರಿಪೂರ್ಣವಾದ ಒಂದು ನೆಮ್ಮದಿ, ಸುಖ, ಶಾಂತಿಯ ದಡವನ್ನು ಸೇರಲಿಕ್ಕೆ ಸಾಧ್ಯ. ಅದು ಬಿಟ್ಟು ಬೆಳಗ್ಗೆ ಏಳ್ತೀವಿ, ಬೇಕಾ ಬಿಟ್ಟು ಏಳೋದು, ಬೇಕಾ ಬಿಟ್ಟು ಮನ ಬಂದಂತೆ ಕೆಲಸ ಮಾಡೋದು, ನಮ್ಮನ್ನೇ ನಾವು ಬೈಕೊಳ್ಳೋದು ನಾವು ಬೈಕೊಳ್ಳೋದು ನಮ್ಮ ಹಣೆ ಬರೆಯವನ್ನೇ ನಾವು ನಿಂದಿಸ್ಕೊಳ್ಳೋದು, ನನ್ನಿಂದ ಏನೂ ಆಗಲ್ಲ ಅಂತೇಳಿ ಅಪನಂಬಿಕೆ ಪಡ್ಕೊಳ್ಳೋದು, ಮುಂದೇನಪ್ಪ ಕತೆ ಅಂತ ಹೇಳಿ ಚಿಂತೆ ಮಾಡೋದು, ಈ ರೀತಿ ವಿಚಾರಗಳನ್ನು ಬಿಟ್ಟು ಭಗವಂತ ಮತ್ತೊಂದು ದಿನ ನನಗೆ ಬದುಕಲಿಕ್ಕೆ ಅವಕಾಶ ಕೊಟ್ಟಿದೆಯಲ್ಲ, ನಿನಗೆ ಧನ್ಯವಾದಗಳು. ಈ ದಿನ ನನ್ನ ಈ ದಿನ ನನ್ನ ದಿನವನ್ನು ನಿನ್ನ ಪಾದಗಳಿಗೆ ಅರ್ಪಣೆ ಮಾಡಿ ನನ್ನ ಕರ್ಮವನ್ನು ಒಳ್ಳೆಯ ರೀತಿಯಲ್ಲಿ ಶುರು ಮಾಡ್ತೀನಿ, ಖಂಡಿತವಾಗಿಯೂ ನಿಮ್ಮ ಸಹಾಯ ನನಗೆ ಸಿಕ್ಕೇ ಸಿಗುತ್ತೆ ಅನ್ನುವ ನಂಬಿಕೆ ನನಗಿದೆ. ಖಂಡಿತ ಇವತ್ತಿನ ದಿನ ನನ್ನಿಂದ ಒಳ್ಳೆಯ ಕರ್ಮಗಳಾಗ್ತವೆ, ಇದರಿಂದ ಒಳ್ಳೆಯ ಫಲಗಳು ನನಗೆ ಸಿಗ್ತವೆ, ಅದರಿಂದ ನನ್ನ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ ನನಗೂ ಕೂಡ ಹಾಗೆ ನನ್ನ ಕುಟುಂಬದ ಅಭಿವೃದ್ಧಿಯಾಗಿರ್ಬೋದು, ಪುಣ್ಯದ ವೃದ್ಧಿಯಾಗಿರ್ಬೋದು, ಎರಡಕ್ಕೂ ಸಹಾಯ ಆಗತ್ತೆ ಅಂತ ಹೇಳಿ ನಾವು ಈ ರೀತಿ ನಮ್ಮ ದಿನವನ್ನು ಶುರು ಮಾಡಿದಾಗ ಖಂಡಿತವಾಗಿಯೂ ನಮ್ಮ ಮನಸ್ಸು ಕೂಡ ಅದಕ್ಕೆ ಪ್ರತಿಕ್ರಿಯಿಸುತ್ತೆ. ನಮ್ಮ ಮನಸ್ಸು ಅದನ್ನು ಪ್ರತಿ ನಮ್ಮ ಮನಸ್ಸು ಅದಕ್ಕೆ ಪ್ರತಿಸ್ಪಂದಿಸಿದಾಗ ಅದೇ ಕ್ರಿಯೆಯನ್ನು ಅದು ಸಕ್ರಿಯಗೊಳಿಸುತ್ತೆ. ಸ್ನೇಹಿತರೆ, ಈ ಮಾತನ್ನು ನೆನ್ಪಿಟ್ಕೊಳ್ರಿ. ಪ್ರಕಾರ ನಿಮ್ಮ ದಿನವನ್ನು ಶುರು ಮಾಡ್ರಿ. ಯಾವ ಮನುಷ್ಯನಿಗೂ ಕಾಯಿಲೆ ಇರೋದಿಲ್ಲ, ಯಾವ ಮನುಷ್ಯನೂ ಕೂಡ ದುಃಖಿತನಲ್ಲ, ಯಾವ ಮನುಷ್ಯನಿಗೂ ಸಮಸ್ಯೆ ತಾನಾಗಿ ಬರಲ್ಲ. ಎಲ್ಲವೂ ನಮ್ಮಿಂದ ನಾವೇ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ದಿನವನ್ನು ಯಾವ ರೀತಿ ಶುರು ಮಾಡ್ತೀವೋ ಹಾಗೆ ನಮ್ಮ ಕರ್ಮಗಳನ್ನು ಯಾವ ರೀತಿ ನಾವು ವೃದ್ಧಿಸ್ಕೊಳ್ತೀವೋ ಅದೇ ರೀತಿಯ ಫಲಗಳು ನಮಗೆ ಸಿಗ್ತವೆ ಅನ್ನೋ ನೆನಪು ನಮಗಿಟ್ಕೊಳ್ಬೇಕು. ಅದರ ಪ್ರಕಾರ ನಮ್ಮ ಬುದ್ಧಿಯ ಜೊತೆಗೆ ಜ್ಞಾನದ ಜೊತೆಗೆ ನಮ್ಮ ಕರ್ಮಗಳನ್ನು ನಿರ್ವಹಿಸಬೇಕು. ಅದಕ್ಕೆ ತಕ್ಕ ಫಲಿತಾಂಶಗಳೇ ನಮಗೆ ಜೀವನದಲ್ಲಿ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ಪ್ರಾರಬ್ಧ ಕರ್ಮ ಅನ್ನೋದು ಇದೆ, ಇಲ್ಲ ಅಂತಲ್ಲ. ಪ್ರಾರಬ್ಧ ಕರ್ಮಗಳಿಗೆ ಅನುಸಾರವಾಗಿಯೇ ನಮಗೆ ಈ ಜೀವನ ಸಿಕ್ಕಿರುತ್ತೆ. ಸಿಕ್ಕಿದ್ದಂತೂ ಸತ್ಯನಾ ಅಂದರೆ ನಮ್ಮ ಪ್ರಾರಬ್ಧ ಕರ್ಮಗಳು ಅಷ್ಟೇನು ಕೆಟ್ಟವಲ್ಲ. ಅದಕ್ಕೋಸ್ಕರವೇ ಅದಕ್ಕೋಸ್ಕರವೇ ಭಗವಂತ ನಮಗೆ ಹೀನ ಜನ್ಮ ಕೊಡದೆ ಕೊಡದೆ ಮತ್ತೊಂದು ಮನುಷ್ಯ ಜನ್ಮನೇ ಕೊಟ್ಟಿದ್ದಾನೆ ಅಂದರೆ ನಾವು ನಿಜವಾಗ್ಲೂ ಪುಣ್ಯವಂತರೇ ಅಂತಲೇ ಅಂದ್ಕೊಳ್ಬೇಕು. ಆ ಕರ್ಮವನ್ನು ಕಳೆದುಕೊಳ್ಳಿಕ್ಕೆ ಸಹಾಯವಾದ ಒಳ್ಳೆಯ ಕರ್ಮಗಳನ್ನೇ ನಾವು ಮಾಡಬೇಕಾಗತ್ತೆ. ಅದು ಬಿಟ್ಟು ಮತ್ತೆ ಮತ್ತೆ ನಾವು ಕೆಟ್ಟ ನಿರ್ಧಾರಗಳನ್ನೇ ತಗೊಂಡು ತಪ್ಪುಗಳನ್ನೇ ಮಾಡ್ತಾ ಕೆಟ್ಟ ಕರ್ಮಗಳನ್ನೇ ಮಾಡ್ತಾ ಹೋದರೆ ಖಂಡಿತವಾಗಿಯೂ ನಾವೇನೋ ಹೋದ ಜನ್ಮದ ಪ್ರಾರಬ್ಧ ಕರ್ಮವನ್ನು ಮತ್ತೆ ಈ ಜನ್ಮದಲ್ಲಿ ಅದನ್ನು ವೃದ್ಧಿಸ್ಕೊಳ್ತಾ ಹೋಗ್ತೀವಿ, ಅಂದರೆ ಕೂಡಿಸ್ತೀವಿ ಅದಕ್ಕೆ ಮತ್ತೆ ಪ್ರಾರಬ್ಧ ಕರ್ಮವನ್ನು. ಅದೇ ನಾವು ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಮಗೇನೋ ಕಷ್ಟ ಸಮಸ್ಯೆಗಳು ಬಂದಿದ್ದಾವೆ ಅಂದರೆ ಖಂಡಿತವಾಗಿಯೂ ಅದನ್ನು ಒಳ್ಳೆ ಕರ್ಮಗಳನ್ನು ಮಾಡ್ತಾ ಅದನ್ನು ಕಳೀತಾ ಬರಬೇಕು. ಈ ರೀತಿ ನಾವು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೆಯೋ ಕೆಲಸ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಯಶಸ್ಸು ತಾನಾಗಿ ಒಲಿದು ಬರುತ್ತೆ ಸ್ನೇಹಿತರೆ. ಎಲ್ಲದರಲ್ಲೂ ನಮಗೆ ಗೆಲುವು ಸಿಗುತ್ತೆ. ಹಾಗೆ ನಮ್ಮನ್ನು ನಾವು ಮೊದಲು ಗೌರವಿಸ್ಕೊಳ್ಬೇಕು, ಪ್ರೀತಿಸ್ಕೊಳ್ಬೇಕು, ಹಾಗೆ ಆದರಿಸಬೇಕು, ನಂಬ್ಕೊಳ್ಬೇಕು. ಮೊದಲು ನಮಗೆ ನಮ್ಮ ಮೇಲೆ ನಂಬಿಕೆ ಇರಬೇಕು. ಬೇರೆಯವ್ರನ್ನ ನಂಬೋದಕ್ಕಿಂತ ಮೊದಲು ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದಾಗ ನಮ್ಮ ನಂಬಿಕೆ ಎಷ್ಟು ದೃಢವಾಗಿರುತ್ತೆ ಅಂದರೆ ಇನ್ನೊಬ್ಬರನ್ನ ನಾವು ನಂಬಬೇಕೋ ಬೇಡೋ, ಅವರು ಯಾವ ರೀತಿ ವ್ಯಕ್ತಿ, ಯಾವ ರೀತಿಯ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ, ಯಾವ ರೀತಿ ನಮ್ಮ ಜೊತೆ ಸ್ಪಂದಿಸಲಿಕ್ಕೆ ಅವರು ತಯಾರಿ ನಡೆಸ್ತಾ ಇದ್ದಾರೆ ಅನ್ನೋ ಒಂದು ಒಳ್ಳೆಯ ಅರಿವು ನಮಗೆ ತಕ್ಷಣವೇ ಮೂಡುತ್ತೆ. ಅಷ್ಟೊಂದು ಶಕ್ತಿ ನಮ್ಮ ದೇಹಕ್ಕಾಗಿರ್ಬೋದು, ನಮ್ಮ ಮನಸ್ಸಿಗಾಗಿರ್ಬೋದು ಇದೆ ಸ್ನೇಹಿತರೆ. ಆದರೆ ಅದನ್ನು ನಾವು ಪರಿಪಕ್ವಗೊಳಿಸಬೇಕು ಅಂದರೆ ನಮ್ಮ ಕರ್ಮಗಳು ತುಂಬ ಶುದ್ಧವಾಗಿರಬೇಕು. ಹಾಗೆ ಪ್ರಾರ್ಥನೆ ಇದೆಯಲ್ಲ, ಅದು ನಿಷ್ಕಲ್ಮಶ ಭಾವದಿಂದ ಇರಬೇಕು. ಹಾಗೆ ಇಲ್ಲಿ ನಾವು ಮಾಡೋ ಪ್ರತಿಯೊಂದು ಕೆಲಸ ಆಗಿರ್ಬೋದು, ಆಲೋಚನೆ ಆಗಿರ್ಬೋದು, ಅವು ನಮ್ಮ ಪುಣ್ಯ ವೃದ್ಧಿಯನ್ನು ಮಾಡ್ತವೆ, ಹಾಗೆ ಪಾಪ ವೃದ್ಧಿಯನ್ನು ಮಾಡ್ತವೆ. ನಾವು ಯಾರ್ದೋ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಗೊತ್ತಿಲ್ಲದ ವಿಚಾರವನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ ಅಂದರೆ ಅದು ನಮ್ಮ ಪ್ರಾರಬ್ಧ ಕರ್ಮವನ್ನು ನಮ್ಮ ಪ್ರಾರಬ್ಧ ಕರ್ಮಕ್ಕೆ ಪ್ರಾರಬ್ಧ ಕರ್ಮವನ್ನು ಕೊಡಿಸುತ್ತೆ. ಅದು ಬಿಟ್ಟು ನಮ್ಗೆ ಯಾಕೆ ಬೇಕು ಇನ್ನೊಬ್ಬರ ವಿಚಾರ? ನಮ್ಮ ಜೀವನದಲ್ಲಿ ನಾವು ಏನು ಅಭಿವೃದ್ಧಿ ಹೊಂದಬೇಕು ಅಂತ ಇದೆಯೋ, ನಮ್ಮ ಕೆಲಸವನ್ನು ನಾವು ಏನು ಮಾಡಬೇಕು ಅಂತ ಇದೆಯೋ, ನಮ್ಮ ಮಕ್ಕಳ ವಿಚಾರ, ನಮ್ಮ ಮಕ್ಕಳ ಭವಿಷ್ಯ ಆಗಿರ್ಬೋದು, ನಮ್ಮ ಕೆಲಸ ಆಗಿರ್ಬೋದು, ಅದರಲ್ಲಿ ಮುಂದೆ ಹೋಗುವ ನಮ್ಮ ಕೆಲಸದಲ್ಲಿ ಇನ್ನೂ ಉನ್ನತಿಯನ್ನು ಸಾಧಿಸುವ ಪರಿ ಆಗಿರ್ಬೋದು, ಒಳ್ಳೆಯ ರೀತಿಯಲ್ಲಿ ನಾವು ಗುರಿ ಸಾಧಿಸಬೇಕು. ಯಾವುದೋ ಒಂದು ವಿಚಾರದಲ್ಲಿ ನಾವು ಮಹತ್ತರವಾದ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ಉದ್ದೇಶ ಇಟ್ಕೊಂಡಿದ್ದೀವಿ, ಅದ್ರ ಕಡೆ ನಮ್ಮ ಗಮನವನ್ನು ಹರಿಸೋಣ. ಅದ್ರ ಕಡೆ ನಮ್ಮ ಗಮನವನ್ನು ಹರಿಸ್ಕೊಂಡು ನಾವು ಪರಿಶ್ರಮ ಪಡೋಣ, ಪ್ರಾಮಾಣಿಕವಾಗಿ ಅದರಲ್ಲಿ ಒಂದು ಶ್ರದ್ಧೆ ಇಟ್ಟು ನಾವು ಏನನ್ನಾದರೂ ಸಾಧಿಸುವ ಗುರಿಯನ್ನು ಹೊಂದೋಣ ಅಂತೇಳಿ ನಾವು ಈ ರೀತಿ ನಾವು ನಮ್ಮ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ತಾ ಯೋಚಿಸ್ತಾ ಹೋದ ಹಾಗೆ ನಮ್ಮ ಮನಸ್ಸು ಕೂಡ ದಿನನಿತ್ಯ ನಾವು ಏನನ್ನ ನಮ್ಮ ದಿನನಿತ್ಯ ನಾವು ಏನನ್ನ ಯೋಚಿಸ್ತೀವೋ ಅದನ್ನೇ ಸಕ್ರಿಯಗೊಳಿಸಿಕೊಡುವಲ್ಲಿ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ನಮ್ಮ ಕರ್ಮಗಳು ಒಳ್ಳೆಯ ದೃಷ್ಟಿಕೋನದಲ್ಲೇ ಸಾಗಬೇಕು. ನಮ್ಮ ಒಳ್ಳೆಯ ಕರ್ಮಗಳು ಎಷ್ಟು ಒಳ್ಳೆಯ ದೃಷ್ಟಿಕೋನದಿಂದ ಸಾಗ್ತವೋ ಅದೇ ರೀತಿಯಲ್ಲಿ ನಮಗೆ ಜೀವನದಲ್ಲಿ ಒಳ್ಳೆಯದೇ ಸಿಗ್ತಾ ಹೋಗುತ್ತೆ, ಎದುರಾಗ್ತಾ ಹೋಗ್ತವೆ, ಅವಕಾಶಗಳಾಗಿರ್ಬೋದು, ದಾರಿಗಳಾಗಿರಬಹುದು, ಸಿಗ್ತಾ ಹೋಗ್ತವೆ. ಇದಕ್ಕೆಲ್ಲ ಗುರುವು ಸಹಾಯ ಮಾಡ್ತಾರೆ. ಅರಿವು ಅನ್ನುವುದು ಗುರುವಿನ ರೂಪದಲ್ಲಿ ಅನೇಕ ರೀತಿಯಲ್ಲಿ ದಿನನಿತ್ಯ ನಮಗೆ ಸಿಗ್ತಾನೆ ಹೋಗ್ತಾ ಇರತ್ತೆ. ನಾವು ಅದನ್ನು ಯಾವ ರೀತಿ ತಗೊಳ್ತೀವೋ, ಯಾವ ರೀತಿ ಅರ್ಥ ಮಾಡ್ಕೊಳ್ತೀವೋ ಅದರ ಪ್ರಕಾರವೇ ನಮ್ಮ ಜೀವನ ನಿರ್ಧಾರವಾಗಿರುತ್ತೆ. ನಮ್ಮ ಮುಂದಿನ ಭವಿಷ್ಯ ನಾವೇ ಸೃಷ್ಟಿಕರ್ತರಾಗಿ ನಿಂತಿರ್ತೀವಿ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಏನನ್ನೇ ಪಡಿಬೇಕಾದರೂ ನಮ್ಮ ಕರ್ಮಗಳ ಆಧಾರದ ಮೇಲೆಯೇ ನಮಗದು ಸಿಗುತ್ತೆ. ಭಗವಂತ ಮಾತ್ರ ಪ್ರತಿ ಹಂತದಲ್ಲೂ ಗುರುವಿನ ರೂಪದಲ್ಲಿ ನಮಗೆ ದಿನನಿತ್ಯ ಪಾಠವನ್ನು ಕಲಿಸ್ತಾನೆ ಇರ್ತಾರೆ, ದಾರಿಯನ್ನು ತೋರಿಸ್ತಾನೆ ಇರ್ತಾರೆ, ಅರಿವನ್ನು ಮೂಡಿಸ್ತಾನೆ ಇರ್ತಾರೆ. ಅದನ್ನು ನಾವು ಅರ್ಥಕೊಂಡಾಗ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲು ಸ್ವಾರ್ಥವನ್ನು ಬಿಟ್ಟು ಭಗವಂತನಿಗೆ, ಈ ಜೀವನ ಕೊಟ್ಟ ಭಗವಂತನಿಗೆ, ಈ ಜೀವ ಕೊಟ್ಟ ಭಗವಂತನಿಗೆ, ನಮ್ಮ ಸೃಷ್ಟಿಗೆ ಕಾರಣನಾದ ಭಗವಂತನಿಗೆ ನಮಗೆ ಎಲ್ಲ ವಸ್ತುಗಳನ್ನಾಗಿರ್ಬೋದು, ವ್ಯಕ್ತಿಗಳನ್ನಾಗಿರ್ಬೋದು, ಒಳ್ಳೆಯ ಸಮಯಗಳನ್ನಾಗಿರ್ಬೋದು, ಪರಿಸ್ಥಿತಿಗಳನ್ನಾಗಿರ್ಬೋದು ಕೊಟ್ಟಿರುವ ಆ ಭಗವಂತನಿಗೆ, ಆ ಗುರುವಿಗೆ ಮೊದಲು ಕೃತಜ್ಞತೆಯನ್ನು ಸಲ್ಲಿಸುವುದನ್ನು ಮೊದಲು ನಾವು ದಿನನಿತ್ಯ ಮಾಡುವ ಒಂದು ಅಭ್ಯಾಸವಾಗಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಪ್ರತಿನಿತ್ಯ ನಾವು ಮಂದಿರಕ್ಕೆ ಹೋದಾಗ ಭಗವಂತನಿಗೆ ನನ್ನ ಸೃಷ್ಟಿಗೆ ಕಾರಣರಾಗಿದ್ದೀರಾ, ನನಗೆ ಒಳ್ಳೆಯ ಕರ್ಮಗಳನ್ನು ಮಾಡಲಿಕ್ಕೆ ಪ್ರೇರಣೆಯಾಗಿ ನಿಂತಿದ್ದೀರಾ, ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಅಂತ, ನನ್ನ ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೆ ನನಗೆ ಮತ್ತೊಂದು ಜನ್ಮವನ್ನು ನೀಡಿದ್ದೀರಾ, ಅದಕ್ಕೋಸ್ಕರ ನಿಮಗೆ ಅನಂತ ಅನಂತ ಧನ್ಯವಾದಗಳು ತಂದೆ ಅಂತೇಳಿ ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ನಿಮ್ಮ ಮನಸ್ಸಿನಲ್ಲಿ ಯಾವ ಉದ್ದೇಶ ಇದೆಯೋ, ಯಾವ ಒಂದು ಒಳ್ಳೆಯ ಕರ್ಮವನ್ನು ಮಾಡಲಿಕ್ಕೆ ನೀವು ಇಚ್ಛಿಸ್ತಿದ್ದೀರೋ ಅದ್ರ ಬಗ್ಗೆ ಪ್ರಾರ್ಥನೆ ಮಾಡಿಕೊಡ್ರಿ. ಖಂಡಿತವಾಗಿಯೂ ತಕ್ಷಣವೇ ನಿಮಗೆ ಫಲ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಯಶಸ್ಸು ತಾನಾಗೇ ನಿಮಗೆ ಒಲಿದು ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಮಾಡುವ ಪ್ರತಿಯೊಂದು ಪ್ರಾರ್ಥನೆಗೂ ಇಲ್ಲಿ ಫಲ ಇದ್ದೇ ಇದೆ. ಇಲ್ಲಿ ಯಾವುದೂ ವ್ಯರ್ಥವಲ್ಲ ಸ್ನೇಹಿತರೆ. ವ್ಯರ್ಥವಾಗಿ ಭಗವಂತನ ಸೃಷ್ಟಿ ಇಲ್ಲವೇ ಇಲ್ಲ. ಇಲ್ಲಿ ಏನು ನಡೀತಾ ಇದೆಯೋ ಎಲ್ಲದಕ್ಕೂ ಒಂದು ಕಾರಣ ಇದ್ದೇ ಇದೆ. ಆ ಕಾರಣಕ್ಕೆ ಮೊದಲು ಕಾರಣ ಯಾರು ಅಂತ ಹೇಳಿ ನಾವು ತಿಳ್ಕೊಂಡಾಗ ಖಂಡಿತವಾಗಿಯೂ ನಮ್ಮ ಜೀವನದ ವಾಸ್ತವ ಸತ್ಯ ನಮಗೆ ಅರ್ಥವಾಗುತ್ತೆ.
ಮನುಷ್ಯನಿಂದ ತಪ್ಪುಗಳಾಗೋದು ಸಹಜ. ಪದೇ ಪದೇ ಅದೇ ತಪ್ಪುಗಳನ್ನು ಮಾಡೋದೇ ನಮ್ಮ ಪ್ರಾರಬ್ಧ ಕರ್ಮ ಅಂತ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರು ಮನಸ್ಥಿತಿಯನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸಿಕೊಳ್ಳುವುದರ ಜೊತೆಗೆ ನಮ್ಮ ಜೀವನವನ್ನು ಸಾಗಿಸ್ತಾ ಹೋದಾಗ ಅದಕ್ಕೆ ಒಳ್ಳೆಯ ರೀತಿಯಲ್ಲಿ ಪ್ರಕೃತಿ ಕೂಡ, ಈ ಬ್ರಹ್ಮಾಂಡ ಕೂಡ ಆಗಿರ್ಬೋದು, ಗುರುವಿನ ಅರಿವಾಗಿರ್ಬೋದು, ನಮಗೆ ಸ್ಪಂದಿಸ್ತಾ ಹೋಗುತ್ತೆ. ಈ ಈ ಅರಿವಿನ ಪಾಠ, ಈ ಗುರುವಿನ ಅನುಗ್ರಹ ಆಶೀರ್ವಾದ, ಭಗವಂತನ ಒಂದು ಆಶೀರ್ವಾದ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದನ್ನು ನಾನು ಸಂಕ್ಷಿಪ್ತವಾದ ವಿಚಾರದಲ್ಲಿ ಈ ವಿವರಣೆಯಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಬನ್ನಿರಿ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.